ಶಿವ ಬಂದನ ಚಾಂಗುನಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗುನಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಚಾಂಗೋಲಿ ಮನೆ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಲಿ ಮನೆ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನೆ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನೆ ಬ್ಯಾರೈತೆ.
ಮುಪ್ಪಾನ ಶಿವ ಮುಪ್ಪಾನ ಮುದುಕಾಗಿ ಶಿವ ಬರುವುದಕ,
ಮುಪ್ಪಾನ ಮುದಕಾಗಿ ಶಿವ ಬರುವುದಕ
ಬೇಡುತ್ತ ನಿಂತನ ಬಾಗಿಲಂತ್ಯಕ.
ಬೇಡುತ್ತ ನಿಂತನ ಬಾಗಿಲ ತ್ಯಕ.
ಏ ಮುಪ್ಪಾನ ಮುದುಕಾಗಿ ಶಿವ ಬರುವುದಕ,
ಮುಪ್ಪಾನ ಮುದಕಾಗಿ ಶಿವ ಬರುವುದಕ
ಬೇಡುತ್ತ ನಿಂತನ ಬಾಗಿಲಂತ್ಯಕ.
ಬೇಡುತ್ತ ನಿಂತನ ಬಾಗಿಲ ತ್ಯಕ.
ತಂದ ಹಾಕವ ನನಗ ಊಟಕ,
ತಂದ ಹಾಕವ ನನಗ ಊಟಕ.
ಹಶು ಬಾಳಾಗಿ ಬಂದೆ ಇಲ್ಲಿ ತನಕ. ಹಸಿವು ಬಾಳಾಗಿ ಬಂದೆ ಇಲ್ಲಿ ತನಕ,
ಹಸುವ ಬಾಳಾಗಿ ಬಂದಿಯಲ್ಲಿ ತನಕ
ತಂದ ನೀಡವ ನನಗೂಟಕ. ಶಿವ ಬಂದನ ಚಾಂಗುನಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗುನಿ ಮನಿ ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ತರ್ಲಕ್ಕ ಚಾಂಗುನಿ ಹೋಗ್ಯಾಲ ಒಳಿಕ,
ತರ್ಲಕ ಚಾಂಗೋಲಿ ಹೋಗ್ಯಾಳ ಒಳಕ.
ತಂದ ಮ್ಯಾಲ ಶಿವ ಬ್ಯಾಡಂದ ಅದಕ್ಕ.
ತಂದ ಮ್ಯಾಲ ಶಿವ ಬ್ಯಾಡಂದು ಅದಕ್ಕ.
ಏ ತರ್ಲಕ್ಕ ಹೋಗ್ಯಾಳ ಚಾಂಗುನಿ ಒಳಿಕ,
ಹೊಲಕ ಹೋಗ್ಯಾಳ ಚಾಂಗೋಲಿ ಹೊಲಕ.
ತಂದ ಮ್ಯಾಲ ಶಿವ ಬ್ಯಾಡಂದ ಅದಕ್ಕ.
ತಂದ ಮ್ಯಾಲ ಶಿವ ಬ್ಯಾಡಂದು ಅದಕ್ಕ.
ಇಂತಾದ ನನಗ ಬ್ಯಾಡ ಊಟಕ,
ಇಂತಾದ ನನಗ ಬ್ಯಾಡ ಊಟಕ.
ಹೊಟ್ಟಿಲ ಹುಟ್ಟಿದ ಮಗನ ಕಡಿಬೇಕ. ಶಿವ ಬಂದನ ಚಾಂಗುನಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗುನಿ ಮನಿ
ಭಕ್ತಿ ಪರೀಕ್ಷೆ ಮಾಡಕ.
ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಚಾಂಗೋಲಿ ಮನೆತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಲಿ ಮನೆತನಕ ಭಕ್ತಿ ಪರೀಕ್ಷೆ ಮಾಡಕ.
ಹೊರಗಡೆ ಹೋಗೇತಿ ಮಗು ಆಡಾಕ,
ಹೊರಗಡೆ ಹೋಗತಿ ಮಗು ಆಡಾಕ.
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ್ಕ.
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ್ಕ.
ಏ ಹೊರಗಡೆ ಹೋಗೇತಿ ಮಗು ಆಡಾಕ,
ಹೊರಗಡೆ ಹೋಗತಿ ಮಗು ಆಡಾಕ.
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ್ಕ.
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ್ಕ.
ತಾಯಿ ದನಿಯ ಕೇಳಿ ಹಂಬಲಾದಕ,
ತಾಯಿ ದನಿ ಕೇಳಿ ಹಂಬಲಾದಕ.
ಬಂದ ನಿಂತತಿ ತಾಯಿ ಮಗಲಕ.
ಏ ವೀರಪ್ಪನ,
ಶಿವ ಬಂದನ ಚಾಂಗುನಿ ಮನಿ ತನಕ ಭಕ್ತಿ
ಹಚ್ಚಿಟ್ಟು ಹೋಗ್ಯಾನ ಅವ, ಕಿವಿನೂ ಕೇಳಂಗಿಲ್ಲ ಅವನು.
ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಚಾಂಗೋಲಿ ಮನೆತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಲಿ ಮನೆತನಕ ಭಕ್ತಿ ಪರೀಕ್ಷೆ ಮಾಡಕ.
ಕೂಸಿನ ಮಾರಿ ನೋಡಿ ಕಲ್ಲಾತ ಮನಕ,
ಕೂಸಿನ ಮಾರಿ ನೋಡಿ ಕಲ್ಲಾತು ಮನಕ.
ಹೇ ಹೇಳಲಾರದಷ್ಟ ತಾಯಿಗೆ
ಕೂಸಿನ ಮಾರಿ
ಸೂರ್ಯ
ಕೂಸ್
ಅಣ್ಣ, ನಿನ್ ಕಿವಿ ಕೇಳಂಗಿಲ್ಲ ನೀ ಅಣ್ಣ, ನಾವು ಎಟ್ಟು ಹೋದ್ರು ನೋಡುವ ಅಲ್ಲಿ.
ಕೂಸಿನ ಮಾರಿ ನೋಡಿ ಕಲ್ಲಾತ ಮನಕ,
ಕೂಸಿನ ಮಾರಿ ನೋಡಿ ಕಲ್ಲಾತು ಮನಕ.
ಹೇಳಲಾರದಷ್ಟ ತಾಯಿಗೆ ದುಃಖ.
ಹೇಳಲಾರದ ತಾಯಿಗೆ ದುಃಖ.
ಬೀರಪ್ಪನ, ನೀ ಒರೇ ನಂದು ಒಂದ್ ಹಾಡಿನ ಮೇಲೆ ಎಟ್ಟು ಗಳಿಸಿದಿ. ಕಪ್ಪಟ್ಟೆ ಅರ್ಜುನ್ ದೊಡ ಊರ ಹಾಡಿನ ಗೊತ್ತತ್ತೇನ? ಯಾವ ಹಾಡ ಹೇಳೇನ?
ಬಾಳ ದಿನ ಆತ ನೋಡಿಲ್ಲ ಗೆಳೆಯ,
ಇನ್ನೊಮ್ಮೆ ಹಾಕದಲ್ಲ ಒಟ್ಟ.
ಏ ನಾನು ನಿನ್ನ ಮಾರಿ
ಬಾಳ ದಿನ ನೋಡಿಲ್ಲ ಹುಡುಗ ನೀನು ನನ್ನ ಮಾರಿ.
ನೋಡಿನಿ ನಿನ್ನ ಮಾರಿ ಮಗಲ ನಿಂತಾಳ ಏನಾರಿ. ನೋಡಿದಿ ನನ್ನ ಮಾರಿ ಮಗಲ ನಿಂತಾಳ ಏನಾರಿ.
ಹೌದಿರಿ, ಇದು ಆಡ ಮೇಲೆ ಎಷ್ಟೋ ಸಾವಿರ ಸರ್ ನಾನು ನಿಮ್ಮಿಂದ ಎಲ್ಲ ಉದ್ಧಾರ ಆಗೇನೆ ಅಂತ ಹೇಳಿದ್ರು. ಇರ್ಲಿ, ಇವತ್ತೇನಪ್ಪಾ ಅಂತ ಕೇಳಿದ್ರೆ ತಾಯಿ ಏನಪ್ಪಾ ಅಂತ ಕೇಳಿದ್ರೆ ಶಿವ ಇದ್ದ ಮುಪ್ಪನ ಮುದುಕಾಗಿ ಚಾಂಗುನಿ ಮನೆ ತನಕ ಬಂದಾಗ ಏನಪ್ಪಾ ಅಂತ ಕೇಳಿದ್ರೆ ಶಿವ ಒಂದು ಭಕ್ತಿ ಪರೀಕ್ಷೆ ಮಾಡಕ್ ಬಂದಿದ್ದ.
ಹಾ ಹಾ.
ಅವಾಗ ಶಿವ ಹೇಳ್ತಾನಪ್ಪನು,
ಏನ್ ಹೇಳ್ತಾರೆ ಗುರುಗಳ?
ನಿನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನನ್ನ ನನಗ ನೀನು ಕಡ್ದ ಅಡಿಗೆ ಮಾಡ್ಬೇಕಂತ ಹೇಳಿದ.
ಹೌದು.
ಈಗ ಎಲ್ಲರಿಗೂ ದೇವ್ರು ಹೆಂಗಪ್ಪ ಅಂತ ಕೇಳಿದ್ರೆ ಎಲ್ಲ ಕಡೆ ಎಲ್ಲರೂ ಹಾಡ ಆಡ್ತಾರ, ಭಾವನಾ ಸುದ್ದಿ ಇರಂಗಿಲ್ಲ.
ಹಾ ಹಾ. ಭಾವನೆಗಳು ಸುದ್ದಿರಂಗಿಲ್ಲ.
ಹೌದಿಲ್ಲ?
ಹೌದು.
ಇವತ್ತು ನಾವೇನು ಕರೆಕ್ಟ್ ಹಾಡಕತ್ತೇವೋ ಸುಳ್ಳು ಹಾಡಾಕತ್ತೇವೋ ಮ್ಯಾಲ ಒಟ್ಟ ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕ ಪರಮಾತ್ಮ ಮೊದಲು ಗೊತ್ತಿರಬೇಕು.
ಹಾ ಹಾ.
ಅವನ ಹೆಂಡತಿ ಪಾರ್ವತಿ ಮುದುಕಾನ ಹಿಂದಿಂದ ಪಾರ್ವತಿ ಅಕ್ಕಿ ಮೊದಲು ಮಾಡ್ಕೊಂಡವ ಮಾಲಕಲ್ಲ.
ಹೌದು ಸರ್. ಹೌದು ಹೌದು ಹೌದು.
ಮಾಲಕ್ ಇದ್ದಾಗ ನಾವು ಬರ್ತೇವ್ರ ಮನ್ಯಾಗಿಲ್ಲಾರ ಯಾರೂ ಬರಂಗಿಲ್ಲ.
ಹಾ ಹೇ.
ಅದಾರ ಅಚ್ಚಕಡೆ ಹುಡುಗರು ಏನು ದುನಿಯಾ ಹೇಳ್ರು ನಾ ಅಂಥದ್ದು ಹೇಳಂಗಿಲ್ಲ. ಗಂಡ ಗಂಡ ಹೌದಿಲ್ಲ?
ಹಾ ಹೌದ್ರಿ ಸರ.
ಮುಪ್ಪಿನ ಕಾಲಕ್ಕೆ ನೋಡವಾದ್ರು ಗಂಡ, ಮಕ್ಕಳು ಯಾರು ನೋಡಂಗಿಲ್ಲ. ಮದ್ವಿ ಮಾಡ್ಕೊಂಡ ಮೇಲೆ ಈ ಬೀರಪ್ಪನ 3 ದಿನದಾಗ ಬ್ಯಾರೆ ಅಕ್ಕಾರ.
ಹೌದ್ರಿ ಸರ್.
ಹೌದಿಲ್ಲ?
ಹೌದು.
ನೋಡೋರು ಯಾರ? ಗಂಡನ್ ನೋಡಕ್ ಯಾರ? ಹಿಂತೆಲ್ಲ ನೀ ಬೀರಪ್ಪನ ಎಟ್ಟ ಕುರಿ ಕಾಯಿ, ನೀ ಕುರಿ ಹಿಂಡಿನಾಗ ಒಟ್ಟಕ್ಕೆ ಮಾಲಕ್ತೀನಿ ಹೇಳಿದ್ರೆ ಗಂಟ ತಗೊಂಡು ಅಲ್ಲೇ ಬರ್ತಾಳಕಿ.
ಐತಿಲ್ಲ. ಹೌದು ಹೌದು.
ಹೌದಿಲ್ಲ? ಆಕೆ ಒಡತಿ, ಆಕೆ ಯಜಮಾಂತಿ, ಗಂಡ ಅಂದ್ರೆ ದೇವ್ರ ತಿಳಿಯಾರ.
ಹಾ ಹಾ.
ಗಂಡುಗಳು ಹಿಂಗ ಇರ್ಲಿ, ಗಂಡಂದಿಗಳು ಇರತಕ್ಕ ನಮ್ಮ ಹಣಿ ಮೇಲೆ ಸಿಂಧೂರ ಎಲ್ಲ ಚಂದ ಇರ್ತತಿ.
ಹಾ ಹಾ.
ನಾವು ಗಂಡುಗಳಿಗೆ ಬ್ಯಾಡ ಅಂದಿಲ್ಲ, ನೀವು ಚಂದಂಗಿರ್ರಿ, ಲಘು ಸಾಯ್ಬ್ಯಾಡ್ರಿ, ಮಂದಿ ಕೈಯಾಗ ನಮ್ಮನ್ನ ಕೊಡ್ಬ್ಯಾಡ್ರಿ.
ಹಾ ಹಾ. ಕೊಡ್ಬ್ಯಾಡ್ರಿ.
ಹೆಂಗೋ ಮುದ್ಕಾನ ನೀನ ದಿನ ಇರ, ಯಾವಾಗ ಬರ್ತಿ ಬಾ, ಯಾವಾಗ ಹೋಗ್ತೀವಿ ಹೋಗಿ ನಡಿ.
ಹೇ ಹೇ. ಹಾ ಹಾ. ಅಡಿ.
ಹೌದಿಲ್ಲ?
ಹಾ ಹಾ.
ಆದ್ರೆ ನೀನ್ ಹೆಸರು ಮೇಲೆ ಅಟ್ಟ ಇರೋರು ನಾವು.
ಹೌದು ಹೌದು.
ಹೆಂಗೋ ಪುಟ್ಟಿಯ?
ಹೌದ್ರಿ ಸರ್.
ಶಿವ ಬಂದನ ಚಾಂಗೋಣಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಣಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಜಾಗೋಲೆ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಜಾಗೋಲೆ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಮಗನ ಕಡದ ಮ್ಯಾಲ ಅಡಿಗೆ ನಡೆಯುವುದಕ್ಕ
ಮಗನ ಕಡದ ಮೇಲ ಅಡಿಗೆ ನಡೆಯೋದಕ್ಕ.
ಶಿವ ಕೇಳತಾನ ಹಿಂಗ ಅಳುದ್ಯಾಕ.
ಶಿವ ಕೇಳತನ ಹಿಂಗಳುದ್ಯಾಕ?
ತಲೆಯ ಕುಟ್ಟಿ ಚಟ್ನಿ ಮಾಡಿ ಕೊಡಬೇಕ.
ತಲೆಯ ಕೊಟ್ಟಿ ಚಟ್ನಿ ಮಾಡಿ ಕೊಡಬೇಕ.
ಆವಾಗ ಕುಂಡತೀನ ನಾವು ಊಟಕ.
ಅಲ್ಯಾ ಆ
ಆವಾಗ ಕೊಡ್ತೇನ ಊಟಕ
ಆವಾಗ ಕೊಡ್ತೀನಿ ನಾ ಊಟಕ
ಅನ್ನೋತ ಮಗನ ಕಡದಾಳ ಕ್ಷಣಕ. ಶಿವ ಬಂದನ ಚಾಂಗುಣಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗುಣಿ ಮನಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಶಿವ ಬಂದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಒಳ್ಳಾಗ ತಲಿ ಹಾಕಿ ತಾಯಿ ಕೊಟ್ಟುದಕ.
ಒಳ್ಳಾಗ ತಲೆ ಹಾಕಿ ತಾಯಿ ಕೊಟ್ಟದಕ.
ಆವಾಗ ಕೇಳತಾನ ಹಿಂಗ ಅಳುದ್ಯಾಕ.
ಆವಾಗ ಕೇಳತಾನ ಹಿಂಗ ಅಳುದ್ಯಾಕ?
ಒಳ್ಳಾಗ ತಲಿ ಹಾಕಿ ತಾಯಿ ಕೊಟ್ಟುದಕ.
ಒಳ್ಳಾಗ ತಲೆ ಹಾಕಿ ತಾಯಿ ಕೊಟ್ಟದಕ.
ಹೇಳಲಾರದಷ್ಟ ತಾಯಿಗೆ ದುಃಖ.
ಹೇಳಲಾರದಷ್ಟು ತಾಯಿಗೆ ದುಃಖ.
ಅಡುಗೆ ಎಲ್ಲ ತಯಾರಾದ ಬಳಿಕ
ಅಡುಗೆ ಎಲ್ಲ ತಯಾರಾದ ಬಳಕ
ಮಗನಿಗೆ ಶಿವನಿಗೆ ಕರೆದಾಳ ತಾವು ನಾಕ. ಮಗನೇ ಅಡಗೆ ಎಲ್ಲ ತಯಾರಾದ ಬಳಿಕ
ಅಡುಗೆ ಎಲ್ಲ ತಯಾರಾದ ಬಳಕ
ಶಿವನಿಗೆ ಕರೆದಾಳ ತಾವು ನಾಕ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲ
ಇಲ್ಲೇ ಇರತಿ ನಿನ್ನ ಮನೆ ಬ್ಯಾರೈತಿ.
ಶಿವಬದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವಬದನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಮಕ್ಕಳಿದ್ದ ಮನೆಯಾಗ ಕುಂಡತಿ ನೋಟಕ.
ಮಕ್ಕಳದಿದ್ದ ಮನೆಯಾಗ ಕೊಡ್ತೀರ ಊಟಕ.
ತಾಯಿ ತಂದಿಗೆ ಶಿವ ಹೇಳುವುದಕ್ಕ,
ತಾಯಿ ತಂದೆಗೆ ಶಿವ ಹೇಳುವುದಕ್ಕ.
ಮಗನ ಕಡದಿನಿ ನಿನಗ ತಿನ್ನಾಕ,
ಮಗನ ಕಡದಿನಿ ನಿನಗ ತಿಳಾಕ.
ಎಲ್ಲಿಂದ ಕರೀಲಿ ನಾ ಸದ್ಯಕ. ಮಗನ ಕಡದಿನಿ ನಿನಗ ತಿನ್ನಾಕ,
ಮಗನ ಕಡದಿನಿ ನಿನಗ ತಿಳಾಕ.
ಎಲ್ಲಿಂದ ಕರೀಲಿ ನಾ ಸದ್ಯಕ. ಶಿವ ಬಂದನ ಚಾಂಗುನಿ ಮನಿತನಕ, ಭಕ್ತಿ ಪರೀಕ್ಷೆ ಮಾಡಕ.
ಮನೆ ತನಕ ನಿನ್ನ
ಶಿವ ಬಂದನ ಚಾಂಗುನಿ ಮನಿತನಕ, ಭಕ್ತಿ ಪರೀಕ್ಷೆ ಮಾಡಕ.
ನಿನ್ನ
ಶಿವ ಬಂದಾನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ. ಶಿವ ಬಂದಾನ ಚಾಂಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.
ಕೂಗಿ ಕರಿಯ ಮಗ ಬರ್ತಾನ ಹಂತಕ,
ಕೂಗಿ ಕರಿಯ ಮಗ ಬರ್ತಾನ
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ.
ಚಿಲ್ಲಾಳ ಅಂತ ತಾಯಿ ಕೂಗಿ ಕರಿಯುವುದಕ್ಕ.
ಬೀರಪ್ಪಣ್ಣ ಅಶೋಕಣ್ಣ ಈಗ ಎಷ್ಟ ಮಂದಿ ಹಾಡ ಬರ್ತಾರಲ್ಲ, ಸಾಹಿತ್ಯ ಸಾರ್ವಭೌಮ ಶಿವನಿಗೆ ಶಿವರಾಯ್ ಮಾಸ್ತರು, ಅಟ್ಟಾರ್ ಕಲ್ಮೇಶಿ ನಾನ ಇನ್ನುಳಿದವರೆಲ್ಲ ಬರೀ ಕಾಪಿ ಜೆರಾಕ್ಸ್ ಅವರು.
ಕೂಗಿ ಕರಿಯ ಮಗ ಬರ್ತಾನಂತಕ,
ಕೂಗಿ ಕರಿಯ ಮಗ ಬರ್ತಾನ
ಚಿಲ್ಲಾಳಂತ ತಾಯಿ ಕೂಗಿ ಕರೆಯುವುದಕ.
ಚಿಲ್ಲಾಳ ಅಂತ ತಾಯಿ ಕೂಗಿ ಕರಿಯುವುದಕ್ಕ.
ಅಣ್ಣ ನೀನು ಯೂಟ್ಯೂಬ್ದಾಗ ನೋಡಿ ಎಲ್ಲರೂ ಯಾವ್ದಾರ ಕಾಪಿ ಜೆರಾಕ್ಸ್ ಐತೆ ನೋಡ್ಬೇಕಾರೆ, ಯಾವಂದ್ ಇನ್ನೊಬ್ದು ಐತೆ ಅಂದ್ರೆ ಅವತ್ತು ನಾ ಹಾಡಿಕೆನೆ ಬಿಡ್ತಾನ.
ಬಂದ ನಿಂತನ ತಾಯಿ ಮಗಲಕ,
ಬಂದನಂತನ ತಾಯಿ ಬಾಗಲಕ.
ಇದನ್ನ ನೋಡಿ ಶಿವ ನಕತನ ಮನಕ.
ಗುಡುಗುಡಿ ಬೀರಪ್ಪಣ್ಣ ಕಿ ಜೈ, ಗುಡುಗುಡಿ ಬೀರಪ್ಪಣ್ಣ ಕಿ ಜೈ, ದುರ್ಗಾದೇವಿ ಮಾತಾ ಕಿ ಜೈ.
ಜೈ.
ಮನೆ ಕುರುಕಾಯಿ ಮನುಷ್ಯ, ನೇತ್ ಮನುಷ್ಯ, ಭಾಳ ಸೈಲೆಂಟ್ ಸಂಭಾಯ್ತ. ನಿನಗೆ ಸದೋಕಾಲ ದುರ್ಗಾದೇವಿ ಆಶೀರ್ವಾದ ಮಾಡಲಿ.
ಹೌದೌದು.
ಎಷ್ಟು ದಿನ ಇಲ್ಲೇ
ಇರತೆ ನಿನ್ನ ಮನೆ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನೆ ಬ್ಯಾರೈತಿ.
ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನಿ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನಿ ಬ್ಯಾರೈತೆ.
ಇಟ್ನಾಳ ಜಾಯಿರ ಸುತ್ತ ನಾಡಕ,
ಇಟ್ಟಾಳ ಜಾಯಿರ ಸುತ್ತ ನಾಡಕ,
ತಾಯಿ ಲಕ್ಷ್ಮೀ ದೇವಿ ವರು ಮ್ಯಾಳಕ,
ತಾಯಿ ಲಕ್ಷ್ಮೀದೇವಿ ವರು ಮ್ಯಾಳಕ.
ಇಟ್ನಾಳ ಜಾಯಿರ ಸುತ್ತ ನಾಡಕ,
ಇಟ್ಟಾಳ ಜಾಯಿರ ಸುತ್ತ ನಾಡಕ,
ತಾಯಿ ಲಕ್ಷ್ಮೀ ದೇವಿ ವರು ಮ್ಯಾಳಕ,
ತಾಯಿ ಲಕ್ಷ್ಮೀ ದೇವಿ ವರು ಮ್ಯಾಳಕ.
ಎಲ್ಲ ಪಾಟೀಲರ ಕವಿ ಬಾಳ ಕಡಕ,
ಎಲ್ಲ ಪಾಟೀಲರ ಕವಿ ಬಾಳ ಕಡಕ,
ನರಿ ಹೋಗಿ ಹೊಕ್ಕಂಗ ಕಬ್ಬಿನ ಪಡಕ.
ಆ ಆ
ಅಪ್ಪನಗಂದ್ರು ಮಲೆನಾಡಿನ ಕೋಗಿಲೆ, ಗುರು ಇದ್ದಾಗ ಶಿಷ್ಯರಿರಲ್ಲ.
ಹೌದೌದು.
ಎಲ್ಲ ಪಾಟೀಲರ ಕವಿ ಬಾಳ ಕಡಕ,
ಎಲ್ಲ ಪಾಟೀಲರ ಕವಿ ಬಾಳ ಕಡಕ,
ರಾಜು ತಮ್ಮನ ಹಾಡೆಯಿ ಸಬಕ. ಎಷ್ಟು ದಿನ ಇಲ್ಲೇ
ಇರತಿ ನಿನ್ನ ಮನಿ ಬ್ಯಾರೈತೆ, ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನಿ ಬ್ಯಾರೈತೆ.
ಶಿವ ಮೊದಲ ಚಾಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ, ಶಿವ ಮೊದಲ ಚಾಗೋಲಿ ಮಾಡಿ ತನಕ ಭಕ್ತಿ ಪರೀಕ್ಷೆ ಮಾಡಕ.